ಪುರುಷರಿಗೂ ಸ್ತನ ಕ್ಯಾನ್ಸರ್ ಬರ್ಬೋದಾ? ಸ್ತನ ಕ್ಯಾನ್ಸರ್ ಮಹಿಳೆಯರಲ್ಲಿ ಬಹಳ ಸಾಮಾನ್ಯವಾದ ಕ್ಯಾನ್ಸರ್ ಆಗಿದೆ. International Agency for Research on Cancer ವರದಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ದೇಶದಲ್ಲಿ ಒಂದು ಲಕ್ಷದ ತೊಂಬತ್ತೆರಡು ಸಾವಿರದ ಇಪ್ಪತ್ತಕ್ಕೂ ಹೆಚ್ಚು ಹೊಸ ಸ್ತನ ಕ್ಯಾನ್ಸರ್ ಪ್ರಕರಣಗಳು ವರದಿಯಾಗಿವೆ. ತೊಂಬತ್ತೆಂಟು ಸಾವಿರದ ಮುನ್ನೂರ ಮೂವತ್ತೇಳು ಮಹಿಳೆಯರು ಈ ಕಾಯಿಲೆಯಿಂದ ಸಾವನ್ನಪ್ಪಿದ್ದಾರೆ. ನಮ್ಮ ದೇಶದಲ್ಲಿ ವರದಿಯಾದ ಎಲ್ಲ ಕ್ಯಾನ್ಸರ್ ಪ್ರಕರಣಗಳಲ್ಲಿ ಸ್ತನ ಕ್ಯಾನ್ಸರ್ ಅತ್ಯಧಿಕ ಸಂಖ್ಯೆಯಲ್ಲಿದೆ. ಸ್ತನ ಕ್ಯಾನ್ಸರ್ ಮಹಿಳೆಯರಲ್ಲಿ ಮಾತ್ರವಲ್ಲದೆ ಪುರುಷರಲ್ಲೂ ಕಾಣಿಸಬಹುದು. ಪುರುಷರಲ್ಲಿ ಸಂಭವಿಸುವ ಪ್ರಮಾಣ ಮಹಿಳೆಯರಿಗಿಂತ ಬಹಳ ಕಡಿಮೆ. ಹಾಗಾದ್ರೆ ಪುರುಷರಿಗೆ ಸ್ತನ ಕ್ಯಾನ್ಸರ್ ಯಾಕೆ ಬರುತ್ತೆ? ಪುರುಷರಲ್ಲಿ ಸ್ತನ ಕ್ಯಾನ್ಸರ್ನ ಲಕ್ಷಣಗಳು ಯಾವ್ದ್ಯಾವ್ದು? ಅದಕ್ಕೆ ಚಿಕಿತ್ಸೆ ಏನು? ವೈದ್ಯರು ಹೇಳೋ ಪ್ರಕಾರ ಸ್ತನ ಕ್ಯಾನ್ಸರ್ ಹೊಂದಿರುವ ನೂರು ರೋಗಿಗಳಲ್ಲಿ ಒಬ್ಬರು ಪುರುಷ ರೋಗಿ ಆಗಿರ್ತಾರೆ. ಪುರುಷರಲ್ಲಿ ಕ್ಯಾನ್ಸರ್ಗೆ ಒಳಗಾಗುವ ಸ್ತನ ಅಂಗಾಂಶವೂ ಕಡಿಮೆ ಇರುತ್ತೆ. ಧೂಮಪಾನ ಮಾಡಿದ್ರೆ ಅಥವಾ ಮದ್ಯಪಾನ ಮಾಡಿದ್ರೆ ಈ ಕ್ಯಾನ್ಸರ್ ಬರುವ ಅಪಾಯ ಹೆಚ್ಚು. ಕ್ಲೈನ್ಸ್ಫೆಲ್ಟರ್ ಸಿಂಡ್ರೋಮ್ನಂತಹ ಆನುವಂಶಿಕ ಕಾಯಿಲೆಗಳು ಕ್ಯಾನ್ಸರ್ ಅಪಾಯವನ್ನ ಹೆಚ್ಚಿಸಬಹುದು. ಬಿಆರ್ಸಿಎ ಜೀನ್ನಂತಹ ಕೆಲವು ಜೀನ್ಗಳು ಮಹಿಳೆಯರಲ್ಲಿ ಸ್ತನ ಮತ್ತು ಅಂಡಾಶಯದ ಕ್ಯಾನ್ಸರ್ ಅಪಾಯವನ್ನ ಹೆಚ್ಚಿಸುತ್ತೆ ಮತ್ತವು ಪುರುಷರಲ್ಲೂ ಸ್ತನ ಕ್ಯಾನ್ಸರ್ಗೆ ಕಾರಣ ಆಗಬಹುದು. ಪುರುಷರಲ್ಲಿ ಎರಡು ಸಾಮಾನ್ಯ ಸಮಸ್ಯೆಗಳಿವೆ. ಒಂದು ಗೈನೆಕೋಮೆಸ್ಟಿಯಾ. ಇದನ್ನ ಪುರುಷ ಸ್ತನಗಳು ಅಂತಾನೂ ಕರೀತಾರೆ. ಇದು ಸಾಮಾನ್ಯವಾಗಿ ಪ್ರೌಢಾವಸ್ಥೆಯಲ್ಲಿ ಅಥವಾ ತಮ್ಮ ದೇಹವನ್ನ ಸುಧಾರಿಸಲು ಸ್ಟಿರಾಯ್ಡ್ಗಳನ್ನ ತೆಗೆದುಕೊಳ್ಳುವ ಪುರುಷರಲ್ಲಿ ಕಂಡುಬರುತ್ತೆ. ಈ ಸ್ಥಿತಿಯಲ್ಲಿ ಯಾವುದೇ ಗಡ್ಡೆ ಇರೋದಿಲ್ಲ. ಸಾಮಾನ್ಯವಾಗಿ ಎರಡೂ ಸ್ತನಗಳು ಊದಿಕೊಳ್ಳುತ್ತೆ. ಪುರುಷ ಸ್ತನ ಕ್ಯಾನ್ಸರ್ ಎದೆಯಲ್ಲಿ ಗಟ್ಟಿಯಾದ ಗಡ್ಡೆಯನ್ನ ಹೊಂದಿರುತ್ತೆ. ಇದು ಸಾಮಾನ್ಯವಾಗಿ ಮೊಲೆತೊಟ್ಟುಗಳ ಹಿಂದೆ ಇರುತ್ತೆ. ಹಾಗೆ ಗಡ್ಡೆ ಇದೆ ಅಂತ ಅನ್ಸಿದ್ರೆ ತಜ್ಞರನ್ನ ಭೇಟಿ ಮಾಡಿ ತಪಾಸಣೆ ಮಾಡ್ಕೊಳ್ಳೋದು ಉತ್ತಮ. ಅಲ್ಟ್ರಾಸೌಂಡ್ ಮೂಲಕ ಅದನ್ನ ಪತ್ತೆ ಹಚ್ಚಬಹುದು. ಗಡ್ಡೆ ಕಂಡು ಬಂದ್ರೆ ಕ್ಯಾನ್ಸರ್ ಅನ್ನ ದೃಢೀಕರಿಸೋಕೆ ಅಗತ್ಯ ಪರೀಕ್ಷೆ ನಡೆಸಲಾಗುತ್ತೆ. ಪುರುಷ ಸ್ತನ ಕ್ಯಾನ್ಸರ್ಗೆ ಚಿಕಿತ್ಸೆ ಮಹಿಳೆಯರ ಸ್ತನ ಕ್ಯಾನ್ಸರ್ಗೆ ಇರುವಂತೇನೆ ಇರುತ್ತೆ. ಪ್ರತಿ ಹಂತವನ್ನ ಅವಲಂಬಿಸಿ ಪುರುಷ ಸ್ತನ ಕ್ಯಾನ್ಸರ್ಗೆ ಬದುಕುಳಿಯುವಿಕೆ ಅಥವಾ ಜೀವಿತಾವಧಿ ಒಂದೇ ಆಗಿರತ್ತೆ ಅನ್ನೋದು ತಿಳಿದಿದೆ. ಇದಕ್ಕೆ ಶಸ್ತ್ರಚಿಕಿತ್ಸೆ, ಕೀಮೋಥೆರಪಿ, ರೇಡಿಯೋಥೆರಪಿ ಮತ್ತು ಹಾರ್ಮೋನ್ ಚಿಕಿತ್ಸೆಗಳಿರತ್ತೆ. ಈ ಎಲ್ಲ ಚಿಕಿತ್ಸೆಗಳು ಎಲ್ಲ ರೋಗಿಗಳಿಗೆ ಅಗತ್ಯ ಇಲ್ಲ. ಬಯಾಪ್ಸಿ ನಂತರನೇ ಯಾವ ರೋಗಿಗೆ ಯಾವ ಚಿಕಿತ್ಸೆ ಬೇಕು ಅಂತ ವೈದ್ಯರು ನಿರ್ಧರಿಸೋದಕ್ಕೆ ಸಾಧ್ಯ. ಈಚೆಗೆ ಹೆಚ್ಚೆಚ್ಚು ಪುರುಷ ಸ್ತನ ಕ್ಯಾನ್ಸರ್ ಪ್ರಕರಣಗಳು ವರದಿಯಾಗ್ತಿವೆ. ಹಾಗಾಗಿ ಎದೆಯಲ್ಲಿ ಗಡ್ಡೆ ಕಂಡು ಬಂದ್ರೆ ತಡಮಾಡದೆ ವೈದ್ಯರನ್ನ ಸಂಪರ್ಕಿಸಬೇಕು. ಪರೀಕ್ಷೆಗೆ ಒಳಗಾಗುವ ಮೂಲಕ ಅದು ಪುರುಷ ಸ್ತನ ಕ್ಯಾನ್ಸರ್ ಅಥವಾ ಗೈನೆಕೋಮೆಸ್ಟಿಯಾ ಹೌದಾ ಅಥವಾ ಅಲ್ವಾ ಅನ್ನೋ ಬಗ್ಗೆ ಅನುಮಾನವನ್ನ ಬಗೆಹರಿಸ್ಕೊಳ್ಬೇಕು. ಅದರಿಂದ ಸಮಯಕ್ಕೆ ಚಿಕಿತ್ಸೆ ನೀಡೋಕೆ ಸಾಧ್ಯ ಆಗತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.